ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ಮೀನರಾಶಿಯ ಬಂಧುಗಳೇ, ರಾಶಿ ಚಕ್ರದ ಕೊನೆಯ ರಾಶಿಯಾಗಿರೋದ್ರಿಂದ ಈ ರಾಶಿಯಲ್ಲಿ ಜನಿಸಿದವರು ಅನೇಕ ಜನ್ಮಗಳ ಅನುಭವವನ್ನು ಹೊತ್ತುಕೊಂಡು ಬಂದ ಪರಿಪಕ್ವ ಆತ್ಮಗಳು ಅಂತ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತೆ. ಮೀನರಾಶಿ ಕಾಲಪುರುಷನ ಪಾದಗಳನ್ನು ಸೂಚಿಸುತ್ತೆ. ಅಂದರೆ ತ್ಯಾಗ, ಸಮರ್ಪಣೆ, ಸೇವೆ ಮತ್ತು ಮೋಕ್ಷದ ದಾರಿ. ಈ ರಾಶಿಯಲ್ಲಿ ಹುಟ್ಟಿದವರ ಪೂರ್ವಜನ್ಮ ರಹಸ್ಯ ಏನು ಅಂತಂದ್ರೆ, ಇವರು ಭೌತಿಕ ಲಾಭಕ್ಕಾಗಿ ಅಲ್ಲ, ಆತ್ಮೋನ್ನತಿ ಮತ್ತು ಇತರರ ಕಲ್ಯಾಣಕ್ಕಾಗಿ ಭೂಮಿಗೆ ಬಂದವರು ಅಂತ ಹೇಳುತ್ತೆ. ಪೂರ್ವಜನ್ಮದಲ್ಲಿ ಮೀನರಾಶಿಯವರು ಸನ್ಯಾಸಿಗಳು, ಸಾಧುಕರು, ಋಷಿಗಳು ಅಥವಾ ಸಮಾಜ ಸೇವಕರು ಆಗಿರಬಹುದು. ಕೆಲವರು ಗುಪ್ತವಾಗಿ ಇತರರಿಗೆ ಸಹಾಯ ಮಾಡುವ ಜೀವನವನ್ನ ನಡೆಸಿರಬಹುದು. ತಮ್ಮ ಕಷ್ಟಕ್ಕಿಂತ ಇತರರ ನೋವನ್ನು ದೊಡ್ಡದಾಗಿ ಕಂಡ ಆತ್ಮಗಳು ಇವರು. ಅದಕ್ಕಾಗಿಯೇ ಈ ಜನ್ಮದಲ್ಲಿ ಮೀನರಾಶಿಯವರು ಅತಿಯಾದ ಕರುಣೆ, ದಯೆ ಮತ್ತು ಸಹಾನುಭೂತಿಯನ್ನ ಹೊಂದಿರ್ತಾರೆ. ಆದರೆ ಅದೇ ಗುಣ ಇವರ ದುರ್ಬಲತೆಯಾಗಿ ಕೆಲವೊಮ್ಮೆ ಪರಿವರ್ತನೆ ಕೂಡ ಆಗುತ್ತೆ. ಮೀನರಾಶಿಯ ಅಧಿಪತಿ ಗುರು. ಗುರು ಜ್ಞಾನ, ಧರ್ಮ ಮತ್ತು ದೈವಿಕ ಕೃಪೆಯ ಸಂಕೇತ. ಆದ್ರಿಂದ ಈ ರಾಶಿಯಲ್ಲಿ ಜನಿಸಿದವರಿಗೆ ಸಹಜವಾಗಿ ಆಧ್ಯಾತ್ಮಿಕ ಒಲವು ಇರುತ್ತೆ. ಕನಸು, ಕಲ್ಪನೆ ಮತ್ತು ಆಧ್ಯಾತ್ಮಿಕ ಚಿಂತನೆ, ಆಂತರಿಕ ಲೋಕ ಇವರಿಗೆ ಹೆಚ್ಚು ಹತ್ತಿರವಾಗಿರುತ್ತೆ. ವಾಸ್ತವಿಕ ಜಗತ್ತಿಗಿಂತ ಮನಸ್ಸಿನ ಒಂದು ಜಗತ್ತಿನಲ್ಲಿ ಇವರು ಹೆಚ್ಚು ಕಾಲವನ್ನ ಕಳೀತಾರೆ. ಇದು ಪೂರ್ವಜನ್ಮದ ಧ್ಯಾನ ಸಾಧನೆಯ ಪರಿಣಾಮ. ಪೂರ್ವ ಜನ್ಮದಲ್ಲಿ ಅನೇಕ ಬಾಂಧವ್ಯಗಳನ್ನು ತ್ಯಜಿಸಿ ಬಂದಿರುವ ಕಾರಣ ಈ ಜನ್ಮದಲ್ಲಿ ಮೀನರಾಶಿಯವರು ಸಂಬಂಧಗಳಲ್ಲಿ ಗೊಂದಲವನ್ನ ಅನುಭವಿಸಿರಬಹುದು. ಎಲ್ಲರನ್ನೂ ಸಂತೋಷಪಡಿಸಬೇಕು ಎಂಬ ಹಠದಲ್ಲಿ ತಮ್ಮನ್ನು ತಾವು ಮರೆತು ಬಿಡ್ತಾರೆ. ಹಿಂದಿನ ಜನ್ಮದಲ್ಲಿ ಸ್ವಾರ್ಥ ತ್ಯಾಗ ಮಾಡಿದ ಆತ್ಮಗಳ ಆದ್ದರಿಂದ ಈ ಜನ್ಮದಲ್ಲಿ ಗಡಿಗಳನ್ನು ಹಾಕಿಕೊಳ್ಳುವುದು ಇವರ ಪ್ರಮುಖ ಪಾಠ. ಮೀನರಾಶಿಯವರು ನೋವನ್ನು ಶಬ್ದವಿಲ್ಲದೆ ಸಹಿಸುವವರು. ಹೊರಗೆ ನಗ್ತಾ ಇದ್ರು ಕೂಡ ಒಳಗೊಳಗೆ ಕಣ್ಣೀರನ್ನ ಹರಿಸ್ತಾ ಇರ್ತಾರೆ. ಇದು ಪೂರ್ವ ಜನ್ಮದಲ್ಲಿ ತಮ್ಮ ದುಃಖವನ್ನ ವ್ಯಕ್ತಪಡಿಸುವುದು ಅಹಂಕಾರ ಎಂದು ಕಲಿತ ಪರಿಣಾಮ. ಈ ಜನ್ಮದಲ್ಲಿ ಇವರು ತಮ್ಮ ಭಾವನೆಗಳನ್ನ ಹೊರಹಾಕುವುದನ್ನ ಕಲಿಬೇಕು. ಇಲ್ವಾದ್ರೆ ಮನಸ್ಸಿನ ಭಾರ ಆರೋಗ್ಯದ ಮೇಲೆ ಪರಿಣಾಮವನ್ನ ಬೀರುತ್ತೆ. ಮೀನರಾಶಿಯ ಅಡಿಯಲ್ಲಿ ಬರುವ ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ ಮತ್ತು ರೇವತಿ ನಕ್ಷತ್ರಗಳು ಪೂರ್ವಜನ್ಮದ ವಾಸನೆಗಳನ್ನು ಸ್ಪಷ್ಟವಾಗಿ ತೋರಿಸುತ್ತೆ.
ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಹುಟ್ಟಿದವರು ತೀವ್ರ ಆಧ್ಯಾತ್ಮಿಕ ಶಕ್ತಿಯನ್ನ ಹೊಂದಿರ್ತಾರೆ. ಪೂರ್ವ ಜನ್ಮದಲ್ಲಿ ಇವರು ತಪಸ್ಸು, ತ್ಯಾಗ ಅಥವಾ ತತ್ವಚಿಂತನೆ ನಡೆಸಿದ ಆತ್ಮಗಳು. ಈ ಜನ್ಮದಲ್ಲಿ ಒಳಗಿನ ದ್ವಂದ್ವ ಮತ್ತು ಭಯಗಳನ್ನು ಜಯಿಸುವುದು ಇವರ ಗುರಿ. ಉತ್ತರ ಭಾದ್ರಪದ ನಕ್ಷತ್ರ ಶಾಂತಿ ಮತ್ತು ಸ್ಥಿರತೆಯ ಸಂಕೇತ. ಈ ನಕ್ಷತ್ರದವರು ಪೂರ್ವ ಜನ್ಮದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಕೆಲಸ ಮಾಡಿದವರು. ಈ ಜನ್ಮದಲ್ಲಿ ನಿಧಾನವಾಗಿ ಆದರೆ ದೃಢವಾಗಿ ಉನ್ನತಿಗೆ ಏರ್ತಾರೆ. ಧರ್ಮ ಮತ್ತು ಸತ್ಯದ ಹಾದಿಯಲ್ಲಿ ನಡೆದರೆ ಇವರ ಜೀವನ ಆಶೀರ್ವಾದವಾಗುತ್ತೆ. ರೇವತಿ ನಕ್ಷತ್ರ ಸಂರಕ್ಷಣೆ ಮತ್ತು ಮಾರ್ಗದರ್ಶನದ ಸಂಕೇತ. ಈ ನಕ್ಷತ್ರದಲ್ಲಿ ಹುಟ್ಟಿದವರು ಪೂರ್ವಜನ್ಮದಲ್ಲಿ ಯಾತ್ರಿಕರನ್ನ, ಮಕ್ಕಳನ್ನ ಅಥವಾ ಅಸಹಾಯಕರನ್ನ ರಕ್ಷಿಸುವ ಕಾರ್ಯದಲ್ಲಿ ತೊಡಗಿದ್ದವರು. ಈ ಜನ್ಮದಲ್ಲಿ ಇವರು ಸಹಜವಾಗಿ ಮಾರ್ಗದರ್ಶಕರಾಗಿ ಕಾಣಿಸಿಕೊಳ್ತಾರೆ. ಆದರೆ ತಮ್ಮ ಶಕ್ತಿಯನ್ನು ದುರುಪಯೋಗಪಡಿಸಿಕೊಳ್ಳದಂತೆ ಎಚ್ಚರಿಕೆಯನ್ನ ವಹಿಸಬೇಕಾಗುತ್ತೆ. ಮೀನರಾಶಿಯವರಿಗೆ ವಿಷ್ಣು, ಕೃಷ್ಣ ಅಥವಾ ದತ್ತಾತ್ರೇಯ ಆರಾಧನೆ ಅತ್ಯಂತ ಫಲಪ್ರದ. ವಿಶೇಷವಾಗಿ ಗುರುವಾರ ಭಕ್ತಿ, ಜಪ, ಧ್ಯಾನ ಮಾಡಿದರೆ ಪೂರ್ವಜನ್ಮದ ಭಾರ ಕರಗುತ್ತೆ. ನೀರಿಗೆ ಸಂಬಂಧಿಸಿದ ದಾನಗಳು, ಅನ್ನದಾನ ಮತ್ತು ಇವೆಲ್ಲ ಮಾಡೋದ್ರಿಂದ, ಸೇವೆ ಮಾಡೋದ್ರಿಂದ ಇವರ ಆತ್ಮಕ್ಕೆ ಶಾಂತಿ ದೊರೆಯುತ್ತೆ. ಪ್ರಿಯ ವೀಕ್ಷಕರೇ, ಮೀನರಾಶಿಯಲ್ಲಿ ಹುಟ್ಟಿದ ನೀವು ಅತ್ಯಂತ ಸಂಕೇತವಲ್ಲ, ಹೊಸ ಆತ್ಮಯಾನದ ದ್ವಾರ. ನಿಮ್ಮ ಕರುಣೆಯೇ ನಿಮ್ಮ ಶಕ್ತಿ, ನಿಮ್ಮ ತ್ಯಾಗವೇ ನಿಮ್ಮ ಮಹಿಮೆ. ನಿಮ್ಮನ್ನು ನೀವು ಮರೆತರೆ ಕಷ್ಟ, ಆದರೆ ನಿಮ್ಮೊಳಗೆ ದೇವರನ್ನ ಸೇರಿಸಿಕೊಂಡಿದ್ದೆ ಆದರೆ ನಿಮ್ಮ ಜೀವನವೇ ಆಶೀರ್ವಾದವಾಗುತ್ತೆ. ನಿಮಗೆ ಈ ಮಾಹಿತಿ ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು. ಎಲ್ಲರೂ ಕೂಡ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.